ರಾಜ್ಯೋತ್ಸವಕ್ಕೆ ಸಿದ್ಧತೆ ಮಾಡ್ತಾ ಇದ್ದೀವಿ.
ಹೌದಾ, ಇದೇನಿದು?
ಇದು ಕರ್ನಾಟಕದ ಭೂಪಟ.
Show, show here. This side show.
ಇದೇನಿದು ಹೀಗಿದೆ ಬೀಜದ ಹಾಗೆ?
ಆಹಾ, ನಿನಗೆ ನಮ್ಮ ನಾಡಿನ ಬಗ್ಗೆ ಗೊತ್ತಿಲ್ಲವೇ?
ಇಲ್ಲ, ಗೊತ್ತಿಲ್ಲ, ನೀನೇ ಹೇಳು.
Turn this side.
Mysuru ನಮ್ಮ ನಾಡ ಹಬ್ಬ ದಸರಾ, ನಮ್ಮ ನಾಡ ಭಾಷೆ ಕನ್ನಡ, ನಮ್ಮ ನಾಡು ಹೆಮ್ಮೆಯ ನಾಡು, ನಮ್ಮ ರಾಜ್ಯ ಐತಿಹಾಸಿಕ ರಾಜ್ಯ, ನಮ್ಮ ರಾಜ್ಯ ಸುಂದರವಾದ ರಾಜ್ಯ. ನಾವು ನವೆಂಬರ್ ಒಂದರಂದು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುತ್ತೇವೆ. ನಾವು ಕನ್ನಡಿಗರು.
ಹೌದಾ?
ಹೌದು, ನಾವು ನಮ್ಮ ನಾಡ ಭಾಷೆಯನ್ನು ಕಲಿಯಬೇಕು.
ಕನ್ನಡ ನಾಡ ಭಾಷೆಯನ್ನು ಕಲಿತರೆ ಏನ್ ಪ್ರಯೋಜನ?
ನೀನು ಟಿಪ್ಪು ಸುಲ್ತಾನ್ ಹೆಸರು ಕೇಳಿದ್ದೀಯಾ?
ಟಿಪ್ಪು ಸುಲ್ತಾನ್ ಅವರು ಯಾರು?
ಬಾ ಹೇಳ್ತೀನಿ. ಟಿಪ್ಪು ಅವರ ಪೂರ್ಣ ಹೆಸರು ಫತೇ ಅಲಿ ಖಾನ್ ಟಿಪ್ಪು. ಟಿಪ್ಪು ಅವರು ನವೆಂಬರ್ ಇಪ್ಪತ್ತರಲ್ಲಿ ದೇವನಹಳ್ಳಿಯಲ್ಲಿ ಜನಿಸಿದರು. ಇವರ ತಂದೆ ಹೆಸರು ಹೈದರಲಿ, ತಾಯಿ ಫಾತಿಮಾ. ಇವರು ಮೊದಲ ಸ್ವತಂತ್ರ ಹೋರಾಟಗಾರರು. ಬ್ರಿಟಿಷರು ಇವರಿಗೆ ಮೈಸೂರು ಹುಲಿ ಎಂದು ಕರೆದರು. ಟಿಪ್ಪು ಅವರ ರಾಜಧಾನಿ ಶ್ರೀರಂಗಪಟ್ಟಣ. ಟಿಪ್ಪು ನಮ್ಮ ನಾಡ ಭಾಷೆ ಕಲಿತ ಕಾರಣ ನಮ್ಮ ನಾಡಿನಲ್ಲಿ ನಾಡಿನಲ್ಲಿ ಆಳ್ವಿಕೆ ನಡೆಸಿದರು. ಇವ ಟಿಪ್ಪು ಬ್ರಿಟಿಷರ ಜೊತೆ ಹೋರಾಡಿ ಮೇ ನಾಲ್ಕು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ ವೀರ ಮರಣ ಪಡೆದರು. ಬಾ, ಟಿಪ್ಪು ಸುಲ್ತಾನ್ ಅವರ ಘೋಷವಾಕ್ಯವನ್ನು ಕೇಳೋಣ.
Come front, no.
ಅಸ್ಸಲಾಮು ಅಲೈಕುಂ. ನಾನು ಫತೇ ಅಲಿ ಖಾನ್ ಟಿಪ್ಪು. ನನ್ನ ನಾಡಿನ ಜನತೆ, ಹೇಡಿಯಾಗಿ ನೂರು ವರ್ಷ ಬಾಳುವುದಕ್ಕಿಂತ ಹುಲಿಯಾಗಿ ಒಂದು ದಿನ ಬಾಳುವುದೇ ಲೇಸು. ನನ್ನ ಪ್ರೀತಿಯ ಪ್ರಜೆಗಳೇ, ನೀವು ನಾಡ ಭಾಷೆ ಕಲಿಯಿರಿ, ಈ ನಾಡನ್ನು ಆಳಿರಿ. ಜೈ ಹಿಂದ್.
ಧನ್ಯವಾದಗಳು ಗೆಳೆಯರೇ. ನಾನು ಸಹ ಇಂದಿನಿಂದ ಕನ್ನಡ ನಾಡ ಭಾಷೆಯನ್ನು ಆಸಕ್ತಿಯಿಂದ ಕಲಿಯುತ್ತೇನೆ.
ಬಾ ಗೆಳೆಯ, ಈಗ ನಮ್ಮ ನಾಲ್ಕನೇ ತರಗತಿಯ ತಂಡದವರು ಒಂದು ಹಾಡನ್ನು ಹಾಡುತ್ತಾರೆ, ಬಾ ಕೇಳೋಣ.